Pranitha, hey, congratulation.
ಇದೇ ಪ್ರೇಮ್, ಕಂಗ್ರಾಟ್ಸ್ ಹೇಳ್ತಾ ಇದ್ದೀರಾ? ಯಾಕೆ?
ಯಾಕೆಂದ್ರೆ ನಿನ್ನ ಮದುವೆ ಫಿಕ್ಸ್ ಆಗಿದೆ, ಅದಕ್ಕೋಸ್ಕರ.
ಏನು, ನನ್ನ ಮದುವೆ ಫಿಕ್ಸ್ ಆಯ್ತಾ? ಯಾರ ಜೊತೆ, ಯಾವಾಗ?
ಲೇ ಪೆದ್ದಿ, ನಿನ್ನ ಮದುವೆ ಫಿಕ್ಸ್ ಆಗಿರೋದು ನನ್ನ ಜೊತೆ.
ಹಾ,
ಯಾವಾಗ ಅಂದ್ರೆ ಮುಂದಿನ ವಾರನೇ.
ಏನು, ಮುಂದಿನ ವಾರನ?
ಹಾ ಹೌದು ಪ್ರಣೀತಾ, ನೋಡು, ಈ ಒಂದು ಖುಷಿಯ ವಿಚಾರ ಹೇಳ್ಬೇಕು ಅಂತಾನೆ ನಾನು ಇವತ್ತು ಆಫೀಸಿಗೆ ರಜೆ ಹಾಕ್ಬಿಟ್ಟು ನಿನ್ನ ಹತ್ರ ಓಡ್ ಬಂದೆ. ನೋಡು, ಪುರೋಹಿತರ ಹತ್ರ ಹೋಗಿ ನಮ್ಮಿಬ್ಬರ ಮದುವೆ ಮುಹೂರ್ತ ಬರ್ಸ್ಕೊಂಡು ಬಂದಿದ್ದೀನಿ. ನೋಡು, ನಾನು ಆರಾಧಿಸ್ತಿರೋ ಹುಡುಗಿ ನನ್ನವಳು ಆಗ್ತಿದ್ದಾಳೆ ಅನ್ನೋ ಸಂತಸ ನನಗೆ. ಇನ್ನು ಕೆಲವೇ ದಿನದಲ್ಲಿ ನೀನು ನನ್ನವಳಾಗ್ತೀಯ. ಆ ಖುಷಿಯಲ್ಲಿ ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ ನಿಜವಾಗ್ಲು.
ಪ್ರೇಮ್, ತುಂಬಾನೇ ಖುಷಿ ಆಗ್ತಾ ಇದೆ.
ನಿನ್ ಖುಷಿ ಆಗ್ತಾ ಇದೆ ತಾನೆ?
ನಿಮ್ಮಂಥವ್ರನ್ನ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ ರೀ. ನನಗಂತೂ ಎಷ್ಟೊಂದು ಖುಷಿ ಆಗ್ತಿದೆ ಅಂತ ಹೇಳೋಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಆದ್ರೆ ಈ ಮದುವೆಯಲ್ಲಿ ನನ್ನ ಅಣ್ಣನಿಲ್ಲ ಎಂಬ ಕೊರಗು ನನ್ನನ್ನು ಕಾಡ್ತಾ ಇದ್ದೀರಿ, ಕಾಡ್ತಾ ಇದೆ.
ಯಾಕೆ ಅಳ್ತಾ ಇದೀಯಾ? ನೋಡು, ನಾನು ಆವತ್ತೇ ಹೇಳಿದ್ನಲ್ವಾ ಈ ಮನೆ ಜವಾಬ್ದಾರಿ ನನ್ನದು ಅಂತ. ನೋಡು, ನಾನು ಈಗಾಗಲೇ ಎಲ್ಲ ವ್ಯವಸ್ಥೆನ ಮಾಡಾಗಿದೆ. ನಿಮ್ಮಣ್ಣ ಇನ್ನು 4 ದಿನದಲ್ಲಿ ಈ ಮನೆಗೆ ಬರ್ತಾನೆ. ನಾನು ನನ್ನ ಫ್ರೆಂಡ್ ಲಾಯರ್ ಹತ್ರ ಮಾತಾಡಿದ್ದೀನಿ, ತೊಂದರೆ ಇಲ್ಲದೆ ಬೇಲ್ ಸಿಗುತ್ತೆ ಅಂತ ಹೇಳಿದ್ದಾರೆ. ನಿಮ್ಮಣ್ಣ ಈ ಮನೆಗೆ ಬಂದ ನಂತರನೇ ನಮ್ಮಿಬ್ಬರ ಮದುವೆ ನಡೆಯೋದು. ನಿನ್ನ ಅಣ್ಣನ ಸಮ್ಮುಖದಲ್ಲೇ ಈಗಲಾದ್ರೂ ಈ ಮುಖದಲ್ಲಿ ನಗು ಕಾಣ್ಬೋದಾ?
ಆಯ್ತು ರೀ, ಆಯ್ತು. ಈಗ ನನಗೆಷ್ಟು ಖುಷಿ ಆಗ್ತಿದೆ ಗೊತ್ತೇ? ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಜೈಲಿಗೆ ಹೋದ ನನ್ನ ಅಣ್ಣ ಬಿಡುಗಡೆಯಾಗಿ ಮತ್ತೆ ನನ್ನ ಮದುವೆಯಲ್ಲಿ ನಿಂತು ಮಾಡ್ತಾನಂದ್ರೆ ನನ್ನಷ್ಟು ಖುಷಿ ಪಡಲದ್ರು ಯಾರಿದ್ದಾರೆ ಹೇಳಿ? ಆದ್ರೆ ಒಂದು ಮಾತು ನಾನು ಕೇಳಿದೆ, ನನ್ನ ಆಸೆಗಳನ್ನೆಲ್ಲ ಅರ್ಥ ಮಾಡಿಕೊಳ್ಳುವ ನೀವು, ನಿಮಗೆ ನಾನು ಎಷ್ಟರ ಮಟ್ಟಿಗೆ ತಕ್ಕವಳು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ಮಂಥವನ್ನ ಗಂಡನಾಗಿ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ. I love you Prem, I love you.
Pranitha, ನಿಜ ಹೇಳ್ಬೇಕು ಅಂದ್ರೆ ನನ್ನಂತ ಅದೃಷ್ಟಶಾಲಿ ಬೇರೆ ಯಾರು ಇಲ್ಲ. ಯಾಕೆ ಗೊತ್ತಾ? ನಾನು ನಿನ್ನನ್ನ ಯಾವತ್ತು ನೋಡಿದ್ನೋ ಆವತ್ತು ನಿನ್ನನ್ನ ಹೇಗೆ ಹೇಳಿ ನಾನು? ಯಾಕೆಂತಂದ್ರೆ ನಿನ್ನನ್ನು ಆವತ್ತು ಆರಾಧಿಸ್ತಾ ಆರಾಧಿಸ್ತಾ ನಿನ್ನ ಪ್ರೀತಿಯಲ್ಲಿ ಯಾವಾಗ ತೇಲ್ಬಿಟ್ನೋ ನನಗೆ ಗೊತ್ತಿಲ್ಲ. ನಿನ್ಗೆ ಗೊತ್ತಿದೆ ತಾನೆ, ನಾನು ಅನಾಥ. ನಮ್ಮಮ್ಮ ಯಾವತ್ತೂ ಒಂದು ಮಾತು ಹೇಳ್ತಿದ್ಲು, ಮಗನೇ, ಈ ಮನೆ ಬೆಳಗೋ ಸಂಪೂರ್ಣ ಸದ್ಗುಣ ಆಗಿರುವಂತ ಹುಡುಗಿ ನಿನ್ಗೆ ಖಂಡಿತ ಸಿಗ್ತಾಳೆ ಅಂತ. ಅಮ್ಮನ ಮಾತು ನಿಜ ಆಗ್ತಾ ಇದೆ. ನಾನಂತೂ ಅನಾಥ. ನಿನ್ನ ಹಾಗೆ ನನಗೆ ಅಣ್ಣ ತಂಗಿ ಯಾರೂ ಇಲ್ಲ. ಅದಕ್ಕಾಗಿ ನಿಮ್ಮ ಅಣ್ಣ ತಂಗಿ ಎಲ್ಲರ ಜೊತೆಗಿದ್ದು ಅವ್ರ ಸಮ್ಮುಖದಲ್ಲೇ ನಮ್ಮ ಮದುವೆ ಆದ್ರೆ ನನ್ನಂತ ಅದೃಷ್ಟಶಾಲಿ ಬೇರೆ ಯಾರು ಇರಲ್ಲ ಅಲ್ಲ?
ಹೌದು ಪ್ರೇಮ್, ನನ್ನ ಅಣ್ಣ ಕುಡಿಯೋದೊಂದು ಬಿಟ್ಟು ಬಿಟ್ರೆ ಅವನ ಅಪ್ಪಟ ಬಂಗಾರನೇ. ನೋಡಿ ಎಷ್ಟೊಂದು ಇಷ್ಟ ಆಗಿದೆ ಅವ್ರಿಗೆ.
ಹಾ, ನೀನ್ ಬಂಗಾರ ಹೇಳಿದ ತಕ್ಷಣ ನೆನಪಾಯ್ತು. ಹೌದು, ಮದುವೆಗೆ ವರದಕ್ಷಿಣೆಗೆ ಎಷ್ಟು ಚಿನ್ನ ಕೊಡ್ತೀಯಾ?
ನಿಮಗೆ ನಾನು ವರದಕ್ಷಿಣೆ ಕೊಡ್ಬೇಕಾ?
ಯಾಕೆ?
ವರದಕ್ಷಿಣೆ ಮುಖ ನೋಡ್ರಿ, ನಿಮಗೆ ವರದಕ್ಷಿಣೆ ಕೊಡ್ಬೇಕು.
ಹ್ಞೂ.
ನಮ್ಮ ಅಣ್ಣ ವರದಕ್ಷಿಣೆ ಕೊಟ್ಟೇನು ಮದುವೆ ಮಾಡೋದಿಲ್ಲ. ಏನೋ ಉಡುಗೊರೆಯಾಗಿ ನಾನು ಏನಾದ್ರೂ ಕೇಳ್ಬೋದು ಅಷ್ಟೇ. ಆದ್ರೆ ನೀವು ವಧು ದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಳ್ಬೇಕು.
ಆಯ್ತಮ್ಮ, ಖಂಡಿತವಾಗಿ ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ, ನಿನ್ಗೆ ವಧು ದಕ್ಷಿಣೆ ಕೊಡೋಕ್ಕಿಂತ ಮುಂಚೆ ನಾನು ಈ ರೇಷ್ಮೆ ಸೀರೆ, ಬಳೆ ಮತ್ತೆ ಹೂವನ್ನೆಲ್ಲ ತಂದಿದ್ದೀನಿ.
ಅದಕ್ಕಿಂತ ಮುಂಚೆ ಹ್ಮ್ ಅಲ್ಲ.
ಪ್ರಣೀತಾ, ಈ ಸೀರೆ, ಈ ಬಳೆಗಳನ್ನೆಲ್ಲ ಉಟ್ಕೊಂಡು ನೀನು ಮಧುವಣಗಿತ್ತಿಯಂತೆ ಕಲ್ಯಾಣ ಮಂಟಪಕ್ಕೆ ಬರಬೇಕು. ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನ ಜೊತೆ ಸಪ್ತಪದಿ ತುಳಿಬೇಕೆಂಬ ಆಸೆ ನನಗೆ.
ಹೌದಾ? ಹಾಗಾದ್ರೆ ಈ ನಿಮ್ಮ ಕನಸು ಆದಷ್ಟು ಬೇಗ ನನಸು ಆಗ್ಲಿ ಅಂತ.
ಅದಕ್ಕಿಂತ ಮುಂಚೆ ಒಂದು ಹಾಡನ್ನ ಹಾಡಬೇಕು.
ಮುಂಚೆ <laughs> ಇದು ಲಂಚ ಏನ್ರಿ?
ನೀಡಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಇಂದೇತಕೋ ನಾನಿನ್ನಲಿ ಬೆರೆವಂತ ಮನಸ್ಸಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.
ನೀ ಮೀಟಿದ ನೆನಪೆಲ್ಲವೂ ತುಂಬಿ ಹಾಡಾಗಿದೆ.
ಆಹಾ.
ಇಂದೇಕೋ ನಾನಿನ್ನಲೇ ಬೆರೆವಂತ ಮನಸಾಗಿದೆ. ಈ ಬಂಧನ
ಬಾಳಲ್ಲಿ ನೀ ಬರದೆ ಹೊಸ ಪ್ರೇಮ ಕಾದಂಬರಿ. ಇಂಪಾದೆ ನೀ ನನ್ನ ಉಸಿರಾದೆ ನೀ. ಈ ಪ್ರೇಮವೇ ವಿಷವಾಗಿದೆ. ನೀ ಬೀಸಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಬಾಳಲ್ಲಿ ನೀ ಬರೆದೆ ಹೊಸ ಪ್ರೇಮ ಕಾದಂಬರಿ.
ಈ ಹಾಡು ಆ ಭೂಮಿ ಒಳಲೋಕ ನಮಗಾಗಿದೆ.
ಶ್ರುತಿ ಸೇರಿದೆ ಬಾಳಿತವಾಗಿದೆ.
ಜೊತೆ ಸೇರಿದೆ ಬಾಳಿತವಾಗಿದೆ.
ನೀನಿಲ್ಲದೆ ಇರಲಾರೆನು.
ನಿನ್ನಿಂದಲೇ ಇರಲಾರೆನು.
ಮನಸ್ಸು ಬೆರೆಯೇ ಬಾಳೆ ಸೊಗಸು.
ನೀ ಬೀಸಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಎಂದಿಗೂ ನಾನಿನ್ನಲಿ ಬೇರೆ ಬಂದ ಕನಸಾಗಿದೆ.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.
ಈ ಬಂಧನ ಬಹುಜನ್ಮದ.
ಆದಷ್ಟು ಬೇಗ ನಿಮ್ಮ ಅಣ್ಣ ಬಂದ ತಕ್ಷಣ ನನಗೆ ಒಂದು ಫೋಟೋ ಕಳಿಸೋದನ್ನ ಮಾತ್ರ ಮರಿಬೇಡ.
ಹಾ. ಹ್ಮ್. ಹ್ಮ್. ಫೋಟೋ?
ನಿಮ್ಮ ಅಣ್ಣಂದು.
ನಮ್ಮ ಅಣ್ಣಂದ? ಅರೇ, ಮದ್ವೆಲಿ ನೋಡ್ತೀರಲ್ಲ, ಮತ್ತೆ ಯಾಕೆ ಫೋಟೋ ಬೇಕು ನಿಮ್ಗೆ?
ಯಾವಾಗ ನೋಡಿದ್ರು ಸಿಗೋದೇ ಇಲ್ಲ, ಫೋಟೋನಾದ್ರೂ ಕಳಿಸು.
ಸರಿ.
ಆಯ್ತಾ?
ಕಳ್ಸಿ.
ಓಕೆ, ನಾನು ಬರ್ಲಾ?
ಬನ್ನಿ, ಇನ್ನೇನು ಬನ್ನಿ, 2 ದಿನ ಬಿಟ್ಟು ನೀವೇ ಬರ್ತೀರಲ್ಲ. ಬಾಯ್.